ಏನಂದ್ರೆ ಅಲ್ಲಿ ನಮಗೆ 35ರಿಂದ 40 ಅಂಗಡಿ ಮಾಳಿಗೆಗಳು ಎಲ್ಲ ಡೆಮಾಲಿಷನ್ ಆಗ್ತವೆ. ಅಲ್ಲಿ ನಮಗೆ ಬರುವಂತ ಪುರಸಭೆ ಆದಾಯ ಎಲ್ಲ ಅನ್ಯಾಯ ಆಗುತ್ತೆ. ಹಾಗಾಗಿ ಈಗ ಅಲ್ಲಿ ನಮ್ಗೆ ಏನ್ ಕೆಎಸ್ಆರ್ಟಿಸಿಯಿಂದ ಈಗ ಅವರೇ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ, ಅವ್ರಿಗೆ ಬರೋಂತ ಅಂಗಡಿ ರೂಮ್ಗಳು ಏನಿದ್ದು ನಮ್ಮ ಪುರಸಭೆ ಕೊಡ್ಲಿ ಅಂತ ನಮ್ಮ ಒಂದು ಅಭಿಪ್ರಾಯ ಇದೆ.
ಮಾತಾಡ್ತೀನಿ.
ಅವ್ರಿಗೆ ನಾವು ಜಾಗ ಕೊಡ್ತಕ್ಕಂಥದ್ದು ಒಂದು ಜಾಗ ಕೊಟ್ಟಂದ್ರೆ ಆ ಜಾಗದಲ್ಲಿ ಏನ್ ಕನ್ಸ್ಟ್ರಕ್ಷನ್ ಆಗ್ತಕ್ಕಂಥ ಬಿಲ್ಡಿಂಗ್ಸ್ ಅವರೇ ಕಟ್ಟಿ ಬಾಡಿಗೆ ನಮಗೆ ಕೊಡ್ತಕ್ಕಂಥದ್ದು.
ಅವರೇ ಕಟ್ಟಿ ಬಾಡಿಗೆ ನಮಗೆ ಕೊಡುವಂಥದ್ದು ಪುರಸಭೆಗೆ.
ಅದು ಅದರಿಂದ ತಾವು ಸ್ವಲ್ಪ ಮಾಡಿದ್ದಾರೆ.
ನಾನು
ಏನ್ ಅವ್ರದ್ದೇನಿದೆ, ಯಾರು ಕಟ್ಟಿ ನಮಗೇನೆ ಬೇಕು, ನಿಮ್ಮದು ಜಾಗ ಕೊಡಿ ಅಂತಾರೋ ಏನಂತ
ನಾನು ಡಿಸ್ಕಷನ್ ಮಾಡಿದೆ. ಆಯ್ತು, ಈಗ ಇನ್ನೊಂದು ಲೆಟರ್ ಕೊಡ್ತೀನಿ ಸೋಮವಾರ. ಕೊಟ್ಟು ಮಾತಾಡಿ, ಅಲ್ಲಿ ಏನು ನೀವು ಕನ್ಸ್ಟ್ರಕ್ಷನ್ ಮಾಡಿ ನಮ್ಮ ಮುನ್ಸಿಪಾಲ್ಗೆ ರೆಂಟ್ ಬರಂಗೆ
ರೆಂಟ್ ಬರುತ್ತಲ್ಲ,
ಅದು ಸ್ವಲ್ಪ
ಮಾಡ್ಕೊಡ್ರಿ.
ಅಗ್ರಿಮೆಂಟ್ ಮಾಡ್ಬೇಕು ಸರ್ ಮೈನು. ಸುಮ್ಮನೆ ಅವರು ಮಾದ ಬಾಯಿ ಮಾತಲ್ಲಂದ್ರೆ ಇವತ್ತು ಅಲ್ಲಲ್ಲ.
ಇಲ್ಲ, ಆ ರೀತಿ ಬರಲ್ಲ, ಕೇಳಂಗಿಲ್ಲ, ಆ ರೀತಿ ಬರಲ್ಲ.
ಬಾಯಿ ಮಾತಲ್ಲಿ ನಾವು ಕೇಳಂಗಿಲ್ಲ
ಅಗ್ರಿಮೆಂಟ್ ಆಗುತ್ತೆ. ಅಲ್ಲಿ ಬರ್ತಕ್ಕಂಥ ಏನ್ ನಮ್ಮ ಹೆಚ್ಚಿನ ಮಳಿಗೆಗಳಾದ್ರೆ ಹೆಚ್ಚಿನ ಆದಾಯ ಬರ್ತಕ್ಕಂಥದ್ದಾಗುತ್ತೆ, ಎಲ್ರಿಗೂ ಸಹ ಅನುಕೂಲ ಆಗುತ್ತದಾಗುತ್ತೆ.
ಮತ್ತೆ ಆ ಇಂದಿರಾ ಕ್ಯಾಂಟೀನ್ ಇದೆ, ಅದನ್ನ ಸೂಕ್ತವಾದ ಪ್ಲೇಸ್ ಅಲ್ಲಿ ನೋಡ್ಬಿಟ್ಟು ಅದನ್ನ ಇಂದಿರಾ ಕ್ಯಾಂಟೀನ್ ಶಿಫ್ಟ್ ಮಾಡೋಣ ಅದೇ ಜಾಗದಲ್ಲಿ. ಈಗ ಅಲ್ಲಿ ಸುಮಾರು ಜನರಿಗೆ ಅನ್ಯಾಯ ಆಗುತ್ತೆ ಅಂತ ಕೆಲವರೆಲ್ಲ ಆಕ್ಷೇಪಣೆ ಮಾಡ್ತಾರೆ. ಅವ್ರಿಗೂ ಏನೋ ಒಂದು ಪರ್ಯಾಯ ವ್ಯವಸ್ಥೆ ನೋಡಿ, ಅವ್ರಿಗೆಲ್ಲಾದ್ರೂ ಒಂದು ಜಾಗ ತೋರಿಸಿ ಅವ್ರಿಗೂ ಒಂದು ಅಂಗಡಿ ರೂಮ್ ಕಟ್ಕೊಡೋ ತರ ಯಾವ್ದೋ ಒಂದು ವ್ಯವಸ್ಥೆ ಮಾಡಿ.
ಅಲ್ಲ, ಇದೇ ಆಗುತ್ತಲ್ಲ, ಇದೇ ಅಂಗಡಿ ಮನೆಗಳಾಗ್ತವೆ, ಆಗ ಹರಾಜಿನಲ್ಲಿ ಬರುತ್ತೆ.
ಈ ಅಂಗಡಿಯಲ್ಲೇ ತಗೋಬೋದಲ್ಲ.
ಸಣ್ಣ ಸಣ್ಣವೇ ಮಾಡಿ, ತೀರಾ ಸಣ್ಣ ಸಣ್ಣವು ಅವ್ರಿಗೂ ಬೇಕಾದ್ರೆ ಮಾಡ್ಕೊಂಡು ಅನುಕೂಲ ಮಾಡಿಕೊಟ್ಟು ಏನೋ ಒಂದು ಇದು ಮಾಡೋಣ. ಈ KSRTC bus stand ಕೊಡೋದಕ್ಕೆ ಯಾರ್ದು ಅಭ್ಯಂತರ ಇಲ್ಲ ತಾನೆ?
ಒಳ್ಳೆ ಅನುಕೂಲ ಅದು.
ಯಾಕಂದ್ರೆ
ಟೆಂಡರ್ ಆಗುತ್ತೆ, ಬಹಳಷ್ಟು ಮಳಿಗೆಗಳು ಈ ಶೇಪಲ್ಲಿ ಬರ್ತವೆ, ಎಲ್ರಿಗೂ ಅನುಕೂಲ ಆಗುತ್ತೆ, ಹರಾಜಿನಲ್ಲಿ ಫೈನಲ್ ಆಗುತ್ತೆ.
ಹೌದು ಸರ್.
ಈ ಟೆಂಡರ್ ಪ್ರೊಸೆಸ್ ಅಂತಕ್ಕಂಥದ್ದಾಗುತ್ತೆ. ಅದೇನಂತಂದ್ರೆ ಒಂದು ಸಸ್ಟೈನಬಲ್ ಆಗ್ಬೇಕಂತ ಶಾಸಕರು ಒಂದು ಗೌರ್ಮೆಂಟ್ ಒಂದಿರ್ಲಿ, ಪ್ರೈವೇಟ್ ಅಲ್ಲಿ ಆಲ್ರೆಡಿ ಜಾಗ ಇರ್ತಕ್ಕಂಥದ್ದು ಕಮೆಂಟ್ ಆಗಿದೆ, ಎಲ್ಲ ಕಡೆನೂ ಎಲ್ಲ ತಾಲೂಕು ಸಪರೇಟ್ ಆಗಿದೆ, ನಮ್ದು ಆಗಬೇಕಾಗಿರ್ತಕ್ಕಂಥ ಸಾಹೇಬ್ರು ಒಂದು ವ್ಯೂ.
ಅವ್ರು ಹಿಂದೆ ಏನ್ ಮಾಡಿದ್ದಾರೆ ಸರ್ ಸಾಹೇಬ್ರ, ಒಂದು ನಮ್ಮ ಟೋಟಲ್ ಅವ್ರು ಏನಿದೆಯೋ ಆ ಜಾಗದಲ್ಲಿ ಒಂದು ಇಷ್ಟು ಅಮೌಂಟ್ ಸರ್ಕಾರ ನಾರ್ಮ್ಸ್ ಪ್ರಕಾರ ಒಂದು ಅಮೌಂಟ್ ಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಲಾಸ್ಟ್ ಟೈಮ್ ಬಂದು ಒಂದು ಟೀಮ್ ಹೇಳಿದ್ದು, KSRTC Department ಬಂದು ಹೇಳಿದ್ರು.
KSRTC.
ಆದ್ರೂ ನಾವು ಅದಕ್ಕೆ ಅಮೌಂಟ್ ಬಂದ್ರೆ ಇಲ್ಲಿ ವೇಸ್ಟ್ ಆಗುತ್ತೆ.
ಅಲ್ಲ, ಅದಕ್ಕೋಸ್ಕರ ಸರ್ ಅದನ್ನ ಮಾತಾಡ್ತೀವಿ.
ಈಗ ನೋಡಪ್ಪ, KSRTC ಅಧ್ಯಕ್ಷರು ನನ್ನ ದೋಸ್ತ, ಕ್ಲೋಸ್ ಫ್ರೆಂಡ್, ಮಂತ್ರಿನೂ ಚೆನ್ನಾಗಿದ್ದಾರೆ. ನಾನು ಏನೋ ಮಾಡಿ ಕನ್ಸಲ್ಟ್ ಮಾಡಿ ಪುರಸಭೆಗೆ.
ಮಾಡಿ ಒಳ್ಳೇದೇ ನಮ್ಗೆ, ಯಾಕಂದ್ರೆ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗ್ತದೆ.
ಹೌದು.
ಇರೋದು ಒಂದೇ ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಪ್ರೈವೇಟ್ ಅವರು ಮತ್ತು KSRTC ಇಬ್ರು ಕಿತ್ತಾಡ್ತಾ ಇರ್ತಾರೆ ಯಾವಾಗ್ಲೂ. ಇವಾಗ ಬರೀ ಬಸ್ ಅಲ್ಲಿ 100 150 ಬಸ್ ಇರ್ತಿತ್ತು, ಈಗ ಅಲ್ಲಿ ನೋಡಿದ್ರೆ 300 ಬಸ್ ಆಗಿದೆ. ಆಂಧ್ರ ಗೌರ್ಮೆಂಟ್ ಬರುತ್ತೆ, KSRTC ಬರ್ತವೆ, ನಮ್ಮ ಪ್ರೈವೇಟ್ ಬಸ್ಗಳು ಎಲ್ಲ ಒಂದೇ ಕಡೆ ಆಗಿ.
ಅಲ್ಲ, ಈಗ ನೋಡಿ, ಸಿಟಿ ಡೆವಲಪ್ಮೆಂಟ್ ಇವತ್ತಿಂದಲ್ಲ, ನಾವು ಮುಂದೆ ನಗರಸಭೆ ಆಗ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಅದನ್ನ ಈಗ ಸಾರು ಅಧ್ಯಕ್ಷರು ಮತ್ತು ಸಾರಿಗೆ ಸಚಿವರು ಪರಿಚಯ ಇರೋದ್ರಿಂದ ಕೆಲಸ ಅವ್ರು ಬಿಡೋಣ.
ಮತ್ತೆ
ಅಲ್ಲಿ
ಪುರಸಭೆಗೆ ಆದಾಯ ಬರಲಿ ಸರ್.
ಆದಾಯ ಬರುತ್ತೆ.
ಈಗ ನಿಮ್ಮ ಶಾಸಕರ ಅಧ್ಯಕ್ಷತೆಯಲ್ಲೇ ಅತಿ ಶೀಘ್ರದಲ್ಲೇ ಇದನ್ನ ಸ್ಟಾರ್ಟ್ ಮಾಡ್ಬೇಕಂತ ಎಲ್ಲರ ಆಸೆ ಇದೆ. ಈಗ ಯಾಕಂದ್ರೆ ಅದು ರೂಮ್ಗಳು ಆಲ್ರೆಡಿ ಹರಾಜಿನ ಬೆಲೆ ಬರ್ತಾ ಇದೆ. ಆ ಹರಾಜಿನ ಬೇಕಾದ್ರೆ ನಾವು ನಿಲ್ಲಿಸ್ತೀವಿ. ನಿಲ್ಲಿಸ್ಕೊಂಡ್ಬಿಟ್ಟು ಬೇಕಾದ್ರೆ ಮಿಕ್ತವೆಲ್ಲ ನೀವು ಸರ್ಕಾರದ ನಾರ್ಮ್ಸ್ ಏನಿದೆ ಅದ್ರ ಪ್ರಕಾರ ಮಾಡ್ಕೊಡಿ, ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ.
ಮೇಡಮ್.